Friends ನಮಸ್ತೆ, Mahetab Kannada farming ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಟಗರು ಮರಿಗಳಿಗೆ ನಾನು ಏನೇನು ಔಷಧಿ ಯೂಸ್ ಮಾಡ್ತೀನಪ್ಪ ಅಂತನ್ನೋದ್ರೆ, ಇಲ್ಲಿ ಎಷ್ಟು ಏನಿದೆ ಫ್ರೆಂಡ್ಸ್, ಇದು ಟಗರು ಮರಿಗಳು ಫಾರ್ಮ್ ಮಾಡೋರು, ಟಗರು ಮರಿಗಳು ಸಾಕಣೆ ಮಾಡೋರಿಗೆ ಅವಶ್ಯ ಇದೆ ಫ್ರೆಂಡ್ಸ್. ಇದು ಯಾವ್ಯಾವುದು ಹೇಗೆ ಹೇಗೆ ಯೂಸ್ ಮಾಡೋದಂತ ನಾ ಈ ವಿಡಿಯೋ ಮುಖಾಂತರ ತಿಳಿಸ್ತೇನೆ ಫ್ರೆಂಡ್ಸ್. ಇದು ಫ್ರೆಂಡ್ಸ್, ಇದು ಎನ್ಫ್ರೋಲೆಕ್ಸಿನ್ ಅಂತಂತ. ಇದು ನೀವು ಮೆಡಿಕಲಲ್ಲಿ ಹೋಗಿ ಕೇಳಿದ್ರೆ ಕೋಳಿ ಎಣ್ಣೆ ಅಂತ ಅಷ್ಟೇ ಹೇಳಿ, ಯಾಕಂದರೆ ಮಾಮೂಲಿ ಎಲ್ಲರೂ ಅದೇ ಹೇಳೋದು, ಕೋಳಿ ಎಣ್ಣೆ ಕೊಡಿ ಅಂತಂದರೆ ಈ ಬಾಟಲ್ ಕೊಡ್ತಾರೆ ಫ್ರೆಂಡ್ಸ್. ಇದು ಮರಿ ಏನಪ್ಪ ಅಂತಂದರೆ ಜ್ವರ ಬಂದಿದ್ರೆ, ಸುಸ್ತಾಗಿದ್ರೆ ಇದು ಒಂದು 5 ml ಹಾಕಿದ್ರೆ ಫ್ರೆಂಡ್ಸ್, ಇದು ನೀವು ಮರುದಿನ ರಿಸಲ್ಟ್ ನೋಡ್ಬೋದು ಇದ್ರದ್ದು. ಯಾಕಂದರೆ ಫಾರ್ಮಿಂಗ್ ಮಾಡೋರು ಈ ಎಲ್ಲ ಸಮಸ್ಯೆಗಳು ಎದುರಿಸಬೇಕಾಗುತ್ತೆ. ಕೋಳಿ ಎಣ್ಣೆ ಅಂತ ಇದು ಇಷ್ಟೇ ಹೇಳೋದು, ಈಗ ಹೇಳಿದ್ರೆ ಕೊಟ್ಬಿಡ್ತಾರೆ ಫ್ರೆಂಡ್ಸ್. ಇದು ಇನ್ನೊಂದು ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ಈಗ ಟಗರು ಮರಿಗಳು ಹೆಚ್ಚಿಗೆ ಮೈಯಲ್ಲ ಫ್ರೆಂಡ್ಸ್, ಮೈಸೋ ಸಲುವಾಗಿ ಇದು ಬಿಯೋ ಪ್ರೋಟೀನ್ ಅಂತ ಇದು ಹಾಕ್ತಾ ಇದ್ರೆ, ಇದು ಮಿನಿಮಮ್ ಏನಂದರೆ ಒಂದು 3 ತಿಂಗಳು ಮರಿ ಇದ್ದರೆ ಒಂದು 5 ml ಹಾಕ್ಬೇಕು ಫ್ರೆಂಡ್ಸ್. ಇದು 6 ತಿಂಗಳು ಮರಿ ಇದ್ದರೆ ಒಂದು 10 ml ಹಾಕ್ಬೇಕಿದು. ಇದು ಹಾಕೋದ್ರಿಂದ ಮರಿಗಳು ಚೆನ್ನಾಗಿ ಹುಲ್ಲು ತಿನ್ನುತ್ತೆ, ಮೇವು ತಿನ್ನುತ್ತೆ. ಯಾಕಂದರೆ ಇದು ಚೆನ್ನಾಗಿದೆ, ಯಾಕಂದ್ರೆ ಇದೇ ಯೂಸ್ ಮಾಡ್ತಾ ಇರೋದು ಫ್ರೆಂಡ್ಸ್. ಇನ್ನೊಂದು ತೋರಿಸ್ತೀನಿ ನಿಮಗೆ. ನಾ ಏನೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಅದೆಲ್ಲ ನೋಟ್ ಮಾಡ್ಕೊಳ್ಳಿ. ಯಾಕಂದರೆ ಫಾರ್ಮಿಂಗ್ ಮಾಡೋರಿಗೆ ಭಾಳ ಸಮಸ್ಯೆ ಎದುರಾಗುತ್ತೆ, ಫಸ್ಟ್ ಫಸ್ಟ್ ಮಾಡಿರ್ತೀರ. ಹಾಗಾಗಿ ಈ ವಿಡಿಯೋ ಮುಖಾಂತರ ಎಲ್ಲ ನಾನು ತಿಳಿಸ್ತಾ ಇರ್ತೀನಿ ಫ್ರೆಂಡ್ಸ್. ಇನ್ನೊಂದು ಏನಪ್ಪ ಅಂತಂದರೆ, ಇದು ಈಗ ಮುಳ್ಳು ಚುಚ್ತಿದ್ರೆ ಈಗ ಕಾಲಲ್ಲಿ ನೋವು ಪೇನ್ ಏನು ಆಗ್ತಾ ಇರುತ್ತೆ ಫ್ರೆಂಡ್ಸ್. ಇದು ಬ್ಲಿಫೆನೆಕ್ ಅಂತ, ಇದು ಒಂದು 3 ml ಮಾಡ್ಬೇಕು ಫ್ರೆಂಡ್ಸ್. ಇದು ಮಾಡಿ ಗಾಯ ಆದಲ್ಲಿ ಇದು ಟ್ಯೂರ್ಪೆಂಟೈನ್ ಆಯಿಲ್ BP ಅಂತ, ಇದು ಗಾಯ ಇದ್ದಲ್ಲಿ ಹಾಕ್ಬೇಕು ಫ್ರೆಂಡ್ಸ್. ಇದು ಹಾಕೋದ್ರಿಂದ ಸ್ವಲ್ಪ ಗಾಯ ಮಾಯುತ್ತೆ ಫ್ರೆಂಡ್ಸ್. ಇನ್ನೊಂದು ತೋರಿಸ್ತೀನಪ್ಪ ಏನಂತಂದರೆ, ಸ್ಟಾರ್ಟಿಂಗ್ ಫಾರ್ಮಿಂಗ್ ಮಾಡೋರು ಮರಿಗಳು ತಂದರೆ ಇದು ಅವಶ್ಯ ಆಗ್ಬೇಕು ಫ್ರೆಂಡ್ಸ್. ಇದು ಜಂತ್ ಅಂತ, ಯಾಕಂದರೆ ಕಲ್ಲು ಮಣ್ಣು ಟಗರು ಮರಿಗಳು ತಿಂದಿರುತ್ತೆ, ಹಾಗಾಗಿ ಉಚ್ಕೋದು ಹೆಚ್ಚಾಗಿ ಆಗುತ್ತೆ. ಇದು ಹಾಕೋದ್ರಿಂದ ಏನಂತಪ್ಪ ಅಂತಂದರೆ ಎಲ್ಲ ಕ್ಲಿಯರ್ ಆಗ್ಬಿಡುತ್ತೆ ಫ್ರೆಂಡ್ಸ್. ಅಂದರೆ ಏನು ಮೈದಿರೋದು ಕಲ್ಲು ಮಣ್ಣು ಉಸುಕು ಏನಿದ್ರು ಕ್ಲಿಯರ್ ಮಾಡುತ್ತೆ ಫ್ರೆಂಡ್ಸ್. ಇದು ನಿಕ್ಕಲ್ ಬೆಂಡ್ ಅಂತ ಇದರ ಹೆಸರು. ಇದು ಪ್ರೈಸ್ ಬಂದ್ಬಿಟ್ಟು 190. ಇದು ಫಾರ್ಮಿಂಗ್ ಮಾಡೋರು ಸ್ಟಾರ್ಟಿಂಗ್ ಇದು ಹಾಕಿ ಫಾರ್ಮಿಂಗ್ ಸ್ಟಾರ್ಟ್ ಮಾಡ್ಬೇಕನ್ನೋದು ಫ್ರೆಂಡ್ಸ್. ನಾನು ಒಂದೊಂದು ಹಾಗೆ ತೋರಿಸ್ತಾ ಇರ್ತೀನಿ, ನೋಟ್ ಮಾಡ್ಕೊಳ್ಳಿ. ನನ್ನ ಟಗರು ಮರಿಗಳು ಆರಾಮಾಗಿ, ಯಾಕಂತಂದ್ರೆ ನಾನು ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ, ಹಾಗಾಗಿ ನಿಮಗೆ ತೋರಿಸ್ಬೇಕಪ್ಪ ಅಂತಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನೊಂದು ಏನಪ್ಪ ಅಂತಂದರೆ, ಟಗರು ಮರಿಗಳಿಗೆ ಹಡಪತ್ತಿರುತ್ತೆ, ಕೂದಲು ಕಿತ್ತಾ ಇರುತ್ತೆ ಫ್ರೆಂಡ್ಸ್. ಇದು ಚೆನ್ನಾಗಿದೆ ನೋಡಿ, ಯಾಕಂದರೆ ನಾನು 2 ಟಗರು ಮರಿಗಳಿಗೆ ಆಗಿತ್ತು. ಇದು ಒಂದು 2 ml ಮಾಡಬೇಕು ಫ್ರೆಂಡ್ಸ್. ಇದು 3 ಟೈಮ್ ಮಾಡಿಬಿಡ್ಬೇಕು. ಹಾಗಾಗಿ ಇದರಿಂದ ಟಗರು ಮರಿಗಳಿಗೆ ಹೆಚ್ಚಿಗೆ ಕೂದಲು ಗೀದಲು ಏನು ಕಿತ್ತಾ ಇದ್ರೆ ಸ್ಟಾಪ್ ಆಗುತ್ತೆ. ಇದ್ರದ್ದು ಏನಪ್ಪ ಹೆಸರಂದರೆ ಇಂಡಿಕ್ಷನ್ ಅಂತ. ಇದು 10 ml ಇರುತ್ತೆ, 2 ml ಮಾಡಬೇಕು. ಇದು ಬಾಟಲ್ ಇರೋದು 10 ml.
ಫ್ರೆಂಡ್ಸ್, ಇನ್ನೊಂದೇನಂದರೆ ನಾನು ಒಂದೊಂದಾಗಿ ತೋರಿಸ್ತಾ ಇರ್ತೀನಿ ನಿಮಗೆ. ಫ್ರೆಂಡ್ಸ್, ಟಗರು ಮರಿಗೆ ಹೆಚ್ಚಿಗೆ ನೋವು ಆಗ್ತಾ ಇರ್ತೈತಪ್ಪ ಅಂತಂದ್ರೆ, ಏನಾದರೂ ಸುಸ್ತು ನೋವು ಆಗೋದು, ನಿದ್ರೋದು, ಏನಾದರೂ ಪೆಟ್ಟಾಗಿತ್ತಪ್ಪ ಅಂತಂದರೆ ಇದು ಮಾಡಿಸ್ರಿ. ಏನಂದರೆ ಇದು ಆಕ್ಸಿ 200 LA ಅಂತ. ಇದು ಯಾವಾಗ ಮಾಡಿಸ್ಬೇಕಪ್ಪ ಅಂತಂದ್ರೆ, ಏನೂ ಪ್ರಾಬ್ಲಮ್ ಇದ್ರು, ಏನು ಅದಕ್ಕೆ ಏನು ಪೇನ್ ಇದ್ರು, ಇದು ಒಂದು 5 ml ಮಾಡಿ ಫ್ರೆಂಡ್ಸ್. ಇದು 4 ತಿಂಗಳು ಇದ್ರೆ ಫ್ರೆಂಡ್ಸ್. ಹೀಗಾಗಿ ಒಂದು ನಾ ಎಲ್ಲ ತೋರಿಸ್ತಾ ಇರ್ತೀನಿ ಒಂದೊಂದು. ಟಗರು ಮರಿಗೆ ಹೆಚ್ಚು ಉರಿ ಬಂದರೆ, ಉರಿ ಬಂತಪ್ಪ ಅಂತಂದರೆ ಇದು ಒಂದು 2 ml ಮಾಡ್ಬೇಕು. ಇದರ ಏನಪ್ಪ ಹೆಸರು ಅಂತಂದರೆ ಮಿಲೋನ್ ಎಕ್ಸ್ ಪ್ಲಸ್ ಅಂತ. ಇದು 70 ರುಪಿ ಪ್ರೈಸ್ ಬಂದ್ಬಿಟ್ಟು ಇದು ಮೆಡಿಕಲಲ್ಲಿ ಸಿಗುತ್ತೆ. ಹೀಗಾಗಿ ಇದು ಏನಪ್ಪ ಅಂತಂದರೆ ಫ್ರೆಂಡ್ಸ್, ಇದು ಒಂದು 5 ml ಮಾಡೋದ್ರಿಂದ ಒಂದು ಮರುದಿನನೇ ಮತ್ತೆ ಇದು ರಿಸಲ್ಟ್ ಕಾಣುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಇನ್ನೊಂದು ಏನಪ್ಪ ಅಂತಂದರೆ ಈ ಎಲ್ಲ ಇದೆ ನನ್ನ ಹತ್ರ. ಇನ್ನೊಂದು ಏನಪ್ಪ ಅಂತಂದರೆ ಟಗರು ಮರಿಗಳು ಉಚ್ಕೊಳ್ತಾ ಇದ್ರೆ ಅದ್ರದ್ದು ಏನು ಔಷಧಿಯಪ್ಪ ಅಂತ ಅಂತೀನಿ. ನಾನು ಮೆಡಿಕಲಿಂದ ಇನ್ನೂ ಯಾವುದು ಅದ್ರ ಸಲುವಾಗಿ ಯಾವುದು ಅಂದರೆ ನಾನು ಟಗರು ಮರಿನ ಉಚ್ಕೋತಿರ್ತಲ್ರಿ, ನಾನು ಯಾವುದು ತಂದಿಲ್ಲ ಔಷಧಿನು. ಯಾಕಪ್ಪ ಅಂತಂದರೆ ಗಿಡ ಮೂಲಿಕೆಗಳಿಂದ ಒಂದೊಂದು ತಯಾರು ಮಾಡಿದ್ವಿ ಫ್ರೆಂಡ್ಸ್. ಇದು ಎಷ್ಟಾದರೂ ಉಚ್ಕೊಳ್ಳಿ ಫ್ರೆಂಡ್ಸ್. ಟಗರು ಮರಿಗಳು, ಟಗರು ಮರಿ ಇರಲಿ, ಯಾವುದು ಕುರಿ ಇರಲಿ, ಏನಾದರೂ ಇರಲಿ, ಅದು ಎಷ್ಟಾದರೂ ಉಚ್ಕೊಳ್ಳಿ ಫ್ರೆಂಡ್ಸ್. ಅದು ಮರ್ದಿನ ನಿಮ್ಗೆ ರಿಸಲ್ಟ್ ಕಂಡೇ ಬರುತ್ತೆ ಫ್ರೆಂಡ್ಸ್. ಇದು ಏನಪ್ಪ ಅಂದ್ರೆ ಒಂದು 100 ml ಹಾಕ್ಬಿಡಬೇಕು ಫ್ರೆಂಡ್ಸ್. ಇದು ಒಂದು 100 ml ಹಾಕೋದ್ರಿಂದ ಇವತ್ತು ಹಾಕಿದ್ರಪ್ಪ ಅಂತಂದರೆ ನಾಳೆನೇ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ಹಾಗಾಗಿ ಇದು ಚೆನ್ನಾಗಿದೆ. ಯಾಕಂದ್ರೆ ನಾ ಇದ್ರ ಸಲುವಾಗಿ ನಾನು ಇದು ವಿಡಿಯೋ ಮಾಡ್ತಿರೋದು. ಯಾಕಂತಂದರೆ farming ಮಾಡೋರಿಗೆ ಇದು ಎದರ ಸಮಸ್ಯೆ, ಯಾಕಪ್ಪ ಇದು ಭಾಳ ಸಮಸ್ಯೆ ಆಗುತ್ತೆ ಫ್ರೆಂಡ್ಸ್. ಟಗರು ಮರಿ ಹೆಚ್ಚಿಗೆ ಉಚ್ಕೋತಿರ್ತವೆ. ಯಾಕಪ್ಪ ಅಂತಂದರೆ ಹಾಲು ಬಿಟ್ಟಿರುತ್ತೆ, 2 ತಿಂಗಳು ಮರಿ ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ಇರಲಿ, 2 ತಿಂಗಳು ಮರಿ ಇರುತ್ತೆ ಫ್ರೆಂಡ್ಸ್. ತಂದ ತಕ್ಷಣ ಎದೆ ಹೊಡಿತೆ, ಎದೆ ಹೊಡೆದು ಹೆಚ್ಚಿಗೆ ಅದು ಉಚ್ಕೊಳ್ತಾ ಇರುತ್ತೆ. ಆಗ ಇದು ನೀವು farming ಶುರು ಮಾಡೋರು ಇದು ನಿಮ್ಮ ಹತ್ರ ಇಟ್ಕೊಂಡೇ ಶುರು ಮಾಡ್ಬೇಕನ್ನೋದು. ನಾನಿದು ನಿಮಗೆ ಕೊರಿಯರ್ ಮಾಡಿಕೊಡ್ತೀನಿ ಫ್ರೆಂಡ್ಸ್ ಉಚಿತವಾಗಿ, ಹಾಗೇನಿಲ್ಲ. ನಾನು ಒಂದು 3 ಮಂತ್ ಆದರೂ ನಾನು ಕೊರಿಯರ್ ಮಾಡಬೇಕು. ಯಾಕಪ್ಪ ಅಂತಂದರೆ farming ಮಾಡೋರು ಹೆಚ್ಚಿಗೆ ಸಮಸ್ಯೆ ಎದುರಾಗುತ್ತಿದ್ದು. ಯಾಕಂದರೆ ನಂದು ಒಂದೆರಡು ಟಗರು ಮರಿ ಲಾಸ್ ಆಗಿದೆ. ಹಾಗಾಗಿ ಹಿಂಗಾಗಿ ನನಗೂ ಐಡಿಯಾ ಸಿಕ್ಕಿದೆ ಇದ್ರದ್ದು. ಇದು ನೀವು ಒಂದು ಟಗರು ಮರಿಗಳಿಗೆ ಏನಪ್ಪ ಅಂತಂದರೆ ಒಂದು 100 ml ಹಾಕ್ಬೇಕು ಸರ್ ಫ್ರೆಂಡ್ಸ್. ಇವತ್ತು ಹಾಕಿದ್ರಪ್ಪ ಅಂತಂದರೆ ನಾಳೆನೇ ನಿಮ್ಗೆ ರಿಸಲ್ಟ್ ಸಿಗುತ್ತೆ. farming ಮಾಡೋರಿಗೆ ನಾನು ಅನ್ನೋದು ಏನಪ್ಪ ಅಂತಂದರೆ, ಇದು ನಿಮ್ಮದು ತರಿಸ್ಕೊಳ್ಳಿ, ನಿಮ್ಗೆ ಕೊರಿಯರ್ ಚಾರ್ಜ್ ಅಷ್ಟೇ ತಗೋದು. ನಾನು ಫ್ರೀಯಾಗಿ ಒಂದು 3 ಮಂತ್ ಕೊಡ್ಬೇಕು ಅನ್ನೋದು ನನ್ನ ಸಬ್ಸ್ಕ್ರೈಬರ್ಗೋಸ್ಕರ ನಾನು ಉಚಿತವಾಗಿ ಒಂದು 3 ಮಂತ್ ಕೊಡ್ಬೇಕಂತ ಇದ್ದೀನಿ. ಹಾಗಾಗಿ ಫ್ರೆಂಡ್ಸ್, ಇದು ಚೆನ್ನಾಗಿದೆ. ಇದು farming ಮಾಡೋರು ಎಲ್ಲ ಮೊದಲು ತೊಗೊಳ್ಳಿ, ತೊಗೊಂಡು farming start ಮಾಡಿ. ಏನು ನಿಮ್ಗೆ ಏನು ವೇಸ್ಟ್ ಅಲ್ಲ, ನುಕ್ಸಾನ್ ಆಗಲ್ಲ. ಅಂದ್ರೆ ಮರಿಗಳು ಏನು ಉಚ್ಕೊಳ್ತಾ ಇದ್ರೆ ಫ್ರೆಂಡ್ಸ್, ನಾನು 10 ಸಲ ಹೇಳ್ತೀನಿ ಫ್ರೆಂಡ್ಸ್, ಅಂದರೆ ನಾನು ಯೂಸ್ ಮಾಡೋದಿರೋದು. ನೀವು ಯಾವ ಟ್ಯಾಬ್ಲೆಟ್ ಬೇಡ, ಯಾವ ಟಾನಿಕ್ ಬೇಡ, ಇದು 100% ಇದೆ ಫ್ರೆಂಡ್ಸ್. ಇದು ಗಿಡ ಮೂಲಿಕೆಗಳಿಂದ ಮಾಡಿರೋದು. ಒಂದು 100 ml ಆದ ತಕ್ಷಣ ಫ್ರೆಂಡ್ಸ್ ನೀವು ಮರುದಿನ ಇದ್ರ ರಿಸಲ್ಟ್ ನೋಡ್ಬೋದು ಫ್ರೆಂಡ್ಸ್. ಹೀಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನಿಂದ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನಾವು ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸಲ್ಲಿ ಶೇರ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ. ಹೀಗಾಗಿ ಇದು ಈ ಯೂಟ್ಯೂಬ್ ಚಾನಲಿಂದ ನಾನು ಎಲ್ಲ ಇದು farming ಆಯಿತು, ಕುರಿ ಸಾಕಾಣಿಕೆ, ಮತ್ತೇಪ್ಪ ಅಂದ್ರೆ ಜಾನುವಾರುಗಳ ಸಾಕಾಣಿಕೆ, ಪರ್ಚೇಸ್ ಮಾಡೋದು, ಹೈನುಗಾರಿಕೆ, ಹೀಗಾಗಿ ಇದರಲ್ಲಿ ಈ ವಿಡಿಯೋ ಚಾನಲ್ ಇದರಿಂದ ಯೂಟ್ಯೂಬಿಂದ ನಾನು ಪ್ರತಿಯೊಂದು ವಿಡಿಯೋ ಹಾಕ್ತಾ ಇರ್ತೀನಿ. ಈ ವಿನಂತಿ ಏನಪ್ಪ ಅಂತಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಹಿಂಗೆ ಇದು ಈ ಮಾತು ಹೇಳ್ತಾ ನಂದು ಧನ್ಯವಾದ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಮಸ್ತೆ. ನೋಡ್ರಿ, ಈಗ ಯಾಕೆ ಬಿಡ್ಬೇಕಿದು.